ಸ್ವಲ್ಪ ಯೋಚನೆ ಮಾಡು.
ಯೋಚನೆ ಮಾಡುತ್ತೀನಿ. ನೀನ್ ನನ್ನನ್ನ ಬೆನ್ ಹತ್ತಿ ಬಂದ ವಿಧಿ ಅಂತ.
ಹಾಗಾದ್ರೆ ಮತ್ತೇಕೆ ವಿಳಂಬ? ವಿಧಿ ಕುಣಿಸಿದಂತೆ ನೀನು ಕುಣಿಯಲೇಬೇಕು. ಮಧು ತುಂಬಿದ ನಿನ್ನ ದೇವೆಂಬ ಹೂವನ್ನು ನಾನು ದುಂಬಿಯಾಗಿ ಸವಿಯಲೇಬೇಕು.
ದೂರ ನಿಂತು ಮಾತನಾಡು. ನೀನು ಬಾ ಅಂದ ತಕ್ಷಣ ನಿನಗೆ ಬಂದು ಸರಿ ಹಾಸಿ ಸುಖ ನೀಡೋದಕ್ಕೆ ನಾನೇನು ಬಸ್ ಸ್ಟ್ಯಾಂಡ್ ಬಸ್ವಿ ಅಲ್ಲ.
ನಾನು ಯಾರೆಂಬುದು ನಿನಗಿನ್ನೂ ಗೊತ್ತಿಲ್ಲ.
ಗೊತ್ತಿದೆ, ಚೆನ್ನಾಗಿ ಗೊತ್ತಿದೆ. ಈ ಪ್ರಪಂಚದಲ್ಲಿ ನೀನೊಂದು ವಿಷ ಜಂತು, ಸಾಗರ ಜಲದಲ್ಲಿ ನೀನೊಂದು ತುಂತುರು ಹನಿ ಅಂತ.
ಸೊಕ್ಕಿನ ಮಾತುಗಳಿಂದ ನನಗೆ ಒಲಿಯದೆ ಹೋದ್ರೆ ನಿನ್ನ ದಾಂಪತ್ಯ ಜೀವನದಲ್ಲಿ ದುರಂತ ಕಟ್ಟಿಟ್ಟ ಬುತ್ತಿ.
ದುರಂತ? ಮಿಸ್ಟರ್ ಸುಧಾಮ, ಒಂದ್ ವೇಳೆ ನನ್ನ ಹಣೆ ಬರದಲ್ಲಿ ದುರಂತವಾಗ್ಲೇಬೇಕು ಅಂತ ಬರ್ದಿದ್ರೆ, ಒಂದ್ ವೇಳೆ ನಾನು ನಿನಗೆ ದೇಹ ಅರ್ಪಿಸಿದ್ರು ಆ ದುರಂತ ತಪ್ಪಿಸೋದಕ್ಕೆ ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ.
ನನಗೆ ಸವಾಲೆಸೆದ ಹೆಣ್ಣು ಬದುಕಿಲ್ಲ, ಬದುಕುವುದೂ ಇಲ್ಲ.
ಆ? ನಾನು ನಾನ್ ಬದುಕ್ ತೋರಿಸ್ತೀನಿ. ಹೆಣ್ಣು ಅಬಲೆ ಇಲ್ಲ, ಸಬಲೆ ಎಂಬುವ ಗಟ್ಟಿ ಬೀಜ ನಿನ್ನಂತ ಪುರುಷರ ಹೃದ್ಭೂಮಿಯಲ್ಲಿ ಜಾಡಲು ಬಿತ್ತುತ್ತೀನಿ.
ಆ, ನಿನ್ನಂತ ಹೆಣ್ಣು ಜಾತಿಗಳಿಂದ ಬಾಯಿಂದ ಇಂತಹ ಸೊಕ್ಕಿನ ಮಾತುಗಳೇ? ನಾನು ಮನಸ್ಸು ಮಾಡಿದರೆ ಈ ನಿನ್ನ ದೇಹವನ್ನು ತುಂಡು ತುಂಡು ಮಾಡಿ ಬಿಸಾಕಬಲ್ಲೆ.
ಮುಚ್ಚ ಬಾಯಿನ ಸಾಕು. ನಿನ್ನಂತೆ ಹೆಣ್ಣು ಸಣ್ಣವಳು ಅಂತ ಭಾವಿಸಿದ ಬ್ರಿಟಿಷ್ ಸರ್ಕಾರಕ್ಕೆ ಸಿಂಹ ಸ್ವಪ್ನವಾಗಲಿಲ್ಲವೇ ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ?
ಬ್ರಿಟಿಷ ಸರ್ಕಾರದ ಹುನ್ನಾರ ತಿಳಿಯದ ನಿನ್ನಂತ ಬುದ್ಧಿಗೇಡಿ ಹುಚ್ಚು ಹೆಣ್ಣುಗಳ ಕತೆ ಏನಾಯ್ತು ಎಂಬ ಸತ್ಯ ನಿನಗಿನ್ನೂ ಗೊತ್ತಿಲ್ಲ.
ನನಗ್ ಗೊತ್ತಿದೆಯೋ? ಬಹುಶಃ ನಿನಗ್ ಗೊತ್ತಿಲ್ಲ ಅಂತ ಕಾಣುತ್ತೆ. ಅಂಥವರ ದುರಂತವಾಗಿದ್ದು ನಿನ್ನಂತ ಹೊಲಸು ನಾಯಿಯಿಂದಲೇ ಎನ್ನುವ ಸತ್ಯ ನಿನಗೂ ಕೂಡ ಗೊತ್ತಿಲ್ಲ. ಇತಿಹಾಸ ನೀನು ಓದೇ ಇಲ್ಲ. ಏಯ್! ಒಂದ್ ವೇಳೆ ನನ್ನ ಜೀವನದಲ್ಲಿ ಅಂತ ಪರಿಸ್ಥಿತಿ ಏನಾದರೂ ಬಂದಿದ್ದೆ ಆದ್ರೆ ಈ ಗೆಳತಿ ಸಾವು ಅನ್ನಿಸ್ತಾಳೆ ವಿನಃ ನಿನ್ನಂತ ಹೊಲಸು ನಾಯಿಗಳಿಗೆ ಸೆರಗು ಮಾತ್ರ ಹಾಸೋದಿಲ್ಲ. ನೆನ್ಪಿಟ್ಕೋ, ಸಾವು ಬಂದರೂ ಸೆರಗು ಹಾಸಲಾರೆ, ಸಾವು ಬಂದರೂ ಸೆರಗು ಹಾಸಲಾರೆ. ಬಾಯ್.